ವಕ್ಫ್ ವಿರುದ್ಧ ಸಮರ ಸಾರಿರುವ ಯತ್ನಾಳ್ ಮತ್ತೆ ವಿಜಯೇಂದ್ರ ವಿರುದ್ಧ ಅಬ್ಬರಿಸಿದ್ದಾರೆ. ಪ್ರತ್ಯೇಕವಾಗಿ ಹೋರಾಟಕ್ಕೆ ನಿಮಗೆ ಅನುಮತಿ ನೀಡಿದ್ದು ಯಾರು ಅಂತ ರೇಣುಕಾಚಾರ್ಯ ಗುಡುಗಿದ್ದಾರೆ. ಇದಕ್ಕೆ ಯತ್ನಾಳ್ ಟಕ್ಕರ್ ಕೊಟ್ಟಿದ್ದಾರೆ.
ವಕ್ಫ್ ವಿರುದ್ಧ ಮುಂದುವರಿದ ಯತ್ನಾಳ್ ಪ್ರತ್ಯೇಕ ಹೋರಾಟ. ಅನುಮತಿ ಕೊಟ್ಟಿದ್ಯಾರು ಎಂದ ವಿಜಯೇಂದ್ರ ಟೀಮ್ಗೆ ಟಾಂಗ್. ಬಿಜೆಪಿ ಪಾಳಯದಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಟೀಮ್ ನಡುವಿನ ಅಂತರ್ಯುದ್ಧ ಧಗಧಗ ಅಂತಿದೆ. ಯತ್ನಾಳ್ ವಕ್ಫ್ ವಿರುದ್ಧ ನಡೆಸ್ತಿರೋ ಹೋರಾಟ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಯತ್ನಾಳ್ ಪ್ರತ್ಯೇಕ ಅಭಿಯಾನಕ್ಕೆ ಬಿಜೆಪಿಯಲ್ಲೇ ಆಕ್ರೋಶ ವ್ಯಕ್ತವಾಗಿದೆ. ನಿಮಗೆ ಅನುಮತಿ ಕೊಟ್ಟಿದ್ಯಾರು ಅಂತ ವಿಜಯೇಂದ್ರ ಟೀಮ್ ಸುದ್ದಿಗೋಷ್ಠಿ ನಡೆಸಿ ಕುಟುಕಿದೆ. ಇದಕ್ಕೆ ಯಾರು ಪರ್ಮಿಷನ್ ತಗೋಬೇಕಿತ್ತು ಅಂತ ಯತ್ನಾಳ್ ತಿರುಗೇಟು ನೀಡಿದ್ದಾರೆ.
ವಿಜಯೇಂದ್ರ ಬೈಯೋದು ಒಂದೇ, ಬಿಜೆಪಿಗೆ ಬೈಯೋದು ಒಂದೇ, ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು ಬೈಯೋದು ಒಂದೇ. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ನಿಮಗೆ ಬಿಜೆಪಿ ಸಿಂಬಲ್ ಹೆಂಗೆ ಹಾಕಿದ್ರೆ ಅಲ್ಲಿ ಜಿಲ್ಲಾಧ್ಯಕ್ಷರು ಎಲ್ಲ ವಿರೋಧ ಮಾಡಿ, ಎಲ್ಲ ನಾಯಕರು ವಿರೋಧ ಮಾಡಿದ್ರು. ಹಾಗಾಗಿ ನಮ್ಮ ರಾಷ್ಟ್ರೀಯ ನಾಯಕರು ತಕ್ಷಣ ಇವ್ರಿಗೆ ಕಡಿವಾಣ ಹಾಕಬೇಕು.
ಯಾರ ಅನುಮತಿ ಮೇಲೆಗೆ ಅವರು ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದು ಮೊದಲನೇ ಪ್ರಶ್ನೆ. ಪಕ್ಷದ ಹೈಕಮಾಂಡ್ ಹೇಳಬೇಕು, ಪಕ್ಷದ ಅಧ್ಯಕ್ಷರು ಹೇಳಬೇಕು, ಇಲ್ಲ ರಾಷ್ಟ್ರೀಯ ಅಧ್ಯಕ್ಷರು. ರಾಷ್ಟ್ರೀಯ ಅಧ್ಯಕ್ಷರು ಹೇಳಬೇಕಾದ್ರೂ ಕೂಡ ರಾಜ್ಯದ ಅಧ್ಯಕ್ಷರ ಮೂಲಕ ಹೇಳಬೇಕಾಗ್ತದೆ.
ಬಂದಾರಿ, ಮತ್ತೇನು ಬೆಂಬಲ ರೀ? ಏನೋ ಸರ್ಟಿಫಿಕೇಟ್ ತೊಗೊಂಡು ಬರ್ಬೇಕೇನಲ್ಲಿ? ಜಾತ್ರೆ ಹಂಗೆ ದನದ ಪಾಸ್ ತಂದಂಗೆ ಏನದು? ಹಂಗಿಲ್ಲ, ನಾವೆಲ್ಲ ಪರ್ಮಿಷನ್ ಐತಿ. ನಾವು ವಾಲ್ಮೀಕಿ ಪಾದಯಾತ್ರೆ ಮಾಡ್ಬೇಕಂತಿದ್ವಿ. MPಗಳು ಬಂದಿದ್ದರು, MLAಗಳಿದ್ರು, ಮತ್ತು ಇನ್ನೂ ಏನು ಪರ್ಮಿಷನ್ ಅಂದ್ರೆ ಏನು ಬೇಕು?
ಕಾಂಗ್ರೆಸ್ ಜೊತೆ ಯತ್ನಾಳ್ ಟೀಮ್ ಒಳ ಒಪ್ಪಂದ ಎಂದ ಬಿಸಿ ಪಾಟೀಲ್. ಇನ್ನು ಯತ್ನಾಳ್ ಟೀಮ್ ವಿರುದ್ಧ ಬಿಸಿ ಪಾಟೀಲ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿದ್ದು, ಇದಕ್ಕೆ ಯತ್ನಾಳ್ ತಿರುಗೇಟು ನೀಡಿದ್ದಾರೆ.
ಪಕ್ಷದ ಕಾರ್ಯಕರ್ತರು ಹುಮ್ಮಸ್ಸಾಗಿದ್ದಾರೆ. ಪಕ್ಷದ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ, ಎಲ್ಲಿ ಹೋದಲ್ಲಿ ಆ ಬಸವನಗೌಡ ಪಾಟೀಲ್ ಅವ್ರ ಬಾಯಿಗೆ ಬೀಗ ಹಾಕ್ಸಿ ಸರ್, ಹೈಕಮಾಂಡ್ ಏನು ಮಾಡ್ತಾ ಇದೆ ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಇವತ್ತು ಇವರು ಎಲ್ಲೋ ಒಂದು ಕಡೆ ಒಳ ಒಪ್ಪಂದ ಮಾಡಿಕೊಂಡು ಕಾಂಗ್ರೆಸ್ನವ್ರ ಜೊತೆಗೆ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಬೈಕೊಂಡು ಹೋದರೆ ಕಾರ್ಯಕರ್ತರು ಸುಮ್ಮನೆ ಇರೋದಿಲ್ಲ.
ಒಂದೇ ನನ್ನ ಪತ್ರದ ಮ್ಯಾಗ ಏನಾರೇ ನನ್ನ ವೈಯಕ್ತಿಕ ಲಾಭ ಮಾಡ್ಕೊಂಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ. ಯಾರು ರಾತ್ರಿ ಹೋಗಿ ಬುಕ್ಕೆ ಕೊಟ್ಟಾರ, ಯಾರು ರಾತ್ರಿ ಅಡ್ಡಾಡ್ತಾರ, ಯಾರು ಹಲಿಕಿಸಿತಾರ, ಯಾರು ವಿಧಾನಸಭೆಯಲ್ಲೇ ನಾವು ಹೋರಾಟ ಮಾಡಕ್ಕೆ ಹೋಗಿ DK Shivakumar ಕಡೆ ಸಹಿ ತಗೋತಾರಲ್ಲ, ಅವ್ರ ನಾಲಾಯಕರು, ನಾಚಿಗೇಡಿಗಳು, ಯತ್ನಾಳ್ ಅಲ್ಲ.
ರಾಜ್ಯಾಧ್ಯಕ್ಷ ವಿಜಯೇಂದ್ರರನ್ನ ಯಾವುದೇ ಕಾರಣಕ್ಕೂ ಕೆಳಗಿಳಿಸಲು ಸಾಧ್ಯವೇ ಇಲ್ಲ ಅಂತ ಮಾಜಿ ಸಚಿವ ರೇಣುಕಾಚಾರ್ಯ ಹೇಳಿದ್ದಾರೆ.
ಯಾರೋ ಒಬ್ಬರು ಬಂದರು ಪಕ್ಷ ಸ್ವಚ್ಛ ಮಾಡ್ತೀವಿ ಅಂತ ಹೇಳಿದ್ರೆ, ಅರೆ ಯಡಿಯೂರಪ್ಪನವರು ರಾಜಕಾರಣಿಗಿದ್ದ ನೀವು ಕಣ್ಣೇ ಬಿಟ್ಟಿದ್ದಿಲ್ಲ, ನೀವು ಕಣ್ಣೇ ಬಿಟ್ಟಿರಲ್ಲ. ಈಗ ಯಡಿಯೂರಪ್ಪನವ್ರ ಬಗ್ಗೆ ಆಗ್ರಹ ಮಾತಾಡೋದು, ವಿಜೇಂದ್ರ ಬಗ್ಗೆ ಟೀಕೆ ಮಾಡೋದು ಏನು? ವಿಜೇಂದ್ರ ರಾಜ್ಯದ ಅಧ್ಯಕ್ಷ, ಯಾವುದೇ ಕಾರಣಕ್ಕೂ ರಾಜ್ಯದ ಅಧ್ಯಕ್ಷನ ಇಳಿಸೋಕ್ಕೆ ಸಾಧ್ಯವೇ ಇಲ್ಲ.
ತಮ್ಮ ತಂಡದಲ್ಲಿ ಬದಲಾವಣೆಗೆ ವಿಜಯೇಂದ್ರ ಚಿಂತನೆ. ಡಿಸೆಂಬರ್ ಬಳಿಕ ರಾಜ್ಯ ಬಿಜೆಪಿ ಪದಾಧಿಕಾರಿಗಳ ಬದಲಾವಣೆಯಾಗಲಿದೆ ಎನ್ನಲಾಗ್ತಿದೆ. ಖುದ್ದು ವಿಜಯೇಂದ್ರ ತಮ್ಮ ತಂಡದಲ್ಲಿ ಬದಲಾವಣೆಗೆ ಚಿಂತನೆ ಮಾಡ್ತಿದ್ದಾರೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣಾ ದೃಷ್ಟಿಯಿಂದ ಬದಲಾವಣೆ ಮಾಡಲಿದ್ದಾರೆ ಎನ್ನಲಾಗ್ತಿದೆ. ಇನ್ನೊಂದೆಡೆ ವಿರೋಧಿ ಬಣಕ್ಕೆ ಟಕ್ಕರ್ ಕೊಡಲೆಂದು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಬೆಂಬಲಿಗ ನಾಯಕರು ದಾವಣಗೆರೆಯಲ್ಲಿ ಶೀಘ್ರದಲ್ಲೇ ಬೃಹತ್ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ಮಾಡಿದ್ದಾರೆ. ಬೆಂಗಳೂರಿನಿಂದ ಕಿರಣ್ ಹನಿಯಡ್ಕ ಜೊತೆ ಭೀಮೇಶ್, TV9, Raichur.